ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು Veena. ಸೊ ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋ ಬಂದು ಇದು ನಮ್ಮ ಮನೆ ದೇವ್ರ ಮನೆ ಪೂಜೆ ವಿಡಿಯೋ ಆ್ಯಂಡ್ ಹಬ್ಬದ ದಿನದ್ದು, ಶಿವರಾತ್ರಿ ಹಬ್ಬದ ದಿನದ್ದು. ಸೊ ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಿಮ್ಮ ಮನೇಲಿ ಹೇಗೆ ಹಬ್ಬನ ಆಚರಣೆ ಮಾಡಿದ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮ ಮನೇಲಂತೂ ತುಂಬ ಸಿಂಪಲ್ ಅಂದರೆ ತುಂಬ ಸಿಂಪಲಾಗಿ ಪೂಜೆ ಮುಗಿಸ್ಕೊಂಡಿದ್ದೀವಿ. ಸೊ ಅದನ್ನು ಶೇರ್ ಮಾಡ್ತಾಯಿದ್ದೀನಿ, ಇಲ್ಲಿ ಹೇಗೆ ಮಾಡ್ಕೊಂಡಿದ್ದೀನಿ ಅಂತ. ಅಷ್ಟೇ ಗೈಸ್. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಆ್ಯಂಡ್ ನಾನು ಮಾಡಿಸಿದ್ದೀನಿ, ಸೊ ಅವರೆಲ್ಲ ಒಂದ್ಸಲ ವೀಡಿಯೋ ನೋಡಿ ಲೈಕ್ ಮಾಡಿ, ಹೇಗಿದೆ ಅಂತ ಒಂದು ಕಮೆಂಟ್ ತಿಳಿಸಿ. ಅಷ್ಟೇ. ಮತ್ತು ಇವತ್ತಿನ ಪೂಜೆ ಬಂದು ಸಿಂಪಲಾಗಿ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ನಲ್ವ. ಸೊ ಹಾಗೆ ದೇವ್ರ ಪ್ರಸಾದಕ್ಕೆ ಎಡೆಗೆ ಕೂಡ ಅವಲಕ್ಕಿ ಮತ್ತು ಬಾಳೆಹಣ್ಣು ಹಾಕ್ಕೊಂಡು ಒಂದು ರಸಾಯನ ಮಾಡಿದ್ದೆ ದೇವರೆಡೆಗೆ. ತಂಬಿಟ್ಟು ಮಾಡೋಣ ಅಂದ್ಕೊಂಡೆ, ಬಟ್ ಅದ್ರ ಬದಲು ನಾನು ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿದ್ದೆ. ಸೊ ಆ ವಿಡಿಯೋ ಕೂಡ ಶೇರ್ ಮಾಡಿದ್ದೀನಿ, ಹೇಗೆ ಲಡ್ಡು ಮಾಡ್ಕೊಂಡಿದ್ದೆ ಅಂತೇಳಿ. ಸೊ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ. ಕಂಪ್ಲೀಟ್ ಡ್ರೈ ಫ್ರೂಟ್ಸು ಹೆಲ್ತಿಗೆ ತುಂಬಾ ಒಳ್ಳೆಯದಿದೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಏನಾದರೂ ಇಂಟ್ರೆಸ್ಟ್ ಇತ್ತು ಅಂತ ಅಂದರೆ ಇದ್ರ ಹಿಂದಿನ ವಿಡಿಯೋನಲ್ಲಿ ಅದರದ್ದು ಲಡ್ಡು ವಿಡಿಯೋ ಶೇರ್ ಮಾಡಿದ್ದೀನಿ, ಒಂದು ಸಲ ಚೆಕ್ ಮಾಡಿ. ಮತ್ತು ಈ ಹಬ್ಬಕ್ಕೆ ನಾರ್ಮಲಾಗಿ ಎಲ್ಲ ಮನೆಯಲ್ಲೂ ನಮ್ಮ ಅಮ್ಮವ್ರ ಮನೆಯಲ್ಲೂ ತಂಬಿಟ್ಟೆ ಮಾಡಿರೋದು. ಸೊ ಅದೇನೆ. ಮತ್ತು ಉಪವಾಸ ಜಾಗರಣೆ ಎಲ್ಲರೂ ಇರ್ತಾರೆ, ಬಟ್ ಪೂಜೆ ಮುಗಿಸೋ ಅಷ್ಟರಲ್ಲಿ ಒಂದು ಹೊತ್ತು ಉಪವಾಸ ಆಗಿತ್ತು ಅಷ್ಟೇ. ಸೊ ಉಪವಾಸ ಏನೂ ಮಾಡಿಲ್ಲ. ಜಾಗರಣೆ ಅಂದರೂ ಆಲ್ಮೋಸ್ಟ್ ಒಂದು 12 ಗಂಟೆವರೆಗೂ ಎದ್ದಿದ್ವೇನೋ ಅಷ್ಟೇ ನಾವು ಮಾಡಿದ್ದು. ಜಾಗರಣೆ ಅಂತಲ್ಲ, ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಟಿವಿನಲ್ಲಿ ಶೋಸ್ಗಳು ಬರ್ತಿತ್ತು. ಸೊ ನೋಡಿಕೊಂಡು 12 ಗಂಟೆವರೆಗೂ ಎದ್ದಿದ್ವಿ ಅಷ್ಟೇ. ಒಂದು ಹೊತ್ತು ಉಪವಾಸ, 12 ಗಂಟೆ ಜಾಗರಣೆ ಆ ಥರ ಆಯಿತು. ಸೊ ವರ್ಕಿಂಗಲ್ಲಿರೋರ್ಗೆ ಹೇಗೆ ಅಂತ ಅಂದರೆ, ಜಾಗರಣೆ ಮಾಡಿದರು ನೆಕ್ಸ್ಟ್ ಡೇ ಏನೂ ರಜೆಗಳು ಇರಲ್ಲ ಅಲ್ವಾ. ಆಫೀಸ್ಗೆ ಹೋಗೋರಿಗೆ ಇದೊಂದು ಪ್ರಾಬ್ಲಮ್ ಆಗುತ್ತೆ. ಮನೇಲಿರೋರಿಗೆ ಪ್ರಾಬ್ಲಮ್ ಇಲ್ಲ ಅಂತಲ್ಲ, ಮನೇಲಿರೋರ್ಗೂ ಅವ್ರವ್ರದ್ದೇ ಆದಂಥ ಕೆಲಸಗಳಿದ್ದೇ ಇರುತ್ತೆ. ಸೊ ಅವ್ರವ್ರ ಅನುಕೂಲಕ್ಕೆ ತಕ್ಕನಂಗೆ ಉಪವಾಸ ಜಾಗರಣೆ ಮಾಡ್ತಾರೆ. ಯಾರು ಟ್ರಾವೆಲಲ್ಲಿರ್ತಾರೆ, ವರ್ಕಿಂಗಲ್ಲಿರ್ತಾರೆ, ಹೆಲ್ತ್ ಇಶ್ಯೂಸ್ ಇರೋರು, ಇದನ್ಯಾವುದು ಮಾಡೋಕ್ಕಾಗಲ್ಲ. ಬಟ್ ಏನೇ ಮಾಡಿಲ್ಲ ಅಂತ ಹೇಳಿದ್ರು, ನಾವು ಏನೊಂದು ಪೂಜೆ ಮಾಡಿದ್ರು ಆ ಟೈಮ್ಗೆ ಒಂದು ಒಳ್ಳೆ ಭಕ್ತಿಯಿಂದ ಮಾಡಿದರೆ ಶಿವ ಯಾವಾಗಲೂ ನಮ್ಮ ಜೊತೆನೇ ಇರ್ತಾರೆ, ಅವ್ರದ್ದು ಬ್ಲೆಸ್ಸಿಂಗ್ಸ್ ಕೂಡ ನಮ್ಮ ಜೊತೆನೇ ಇರುತ್ತೆ ಅಂತ ಅಂದ್ಕೊತೀನಿ. ಅಷ್ಟೇ, ಅದಿದ್ದರೆ ಸಾಕು. ಕೆಲವೊಬ್ಬರು ತುಂಬ ವರ್ಷಗಳಿಂದ ಮತ್ತು ಅವ್ರ ಮನೆಗಳಲ್ಲಿ ಫಾಲೋ ಮಾಡ್ಕೊಂಡು ಬಂದಿರ್ತಾರೆ. ಸೊ ಅವ್ರು ಖಂಡಿತವಾಗ್ಲೂ ಇದ್ದೇ ಇರ್ತಾರೆ. ಒಬ್ಬೊಬ್ಬರು ಮನೇಲಿ ಒಂದೊಂದು ಥರ ಆಚರಣೆ ಇರುತ್ತೆ, ಅವ್ರ ಮನೇಲಿ ಹೇಗೆ ನಡ್ಸ್ಕೊಂಡು ಬಂದಿರ್ತಾರೋ ಅದ್ರ ಮೇಲೇ ಎಲ್ಲ ಡಿಪೆಂಡ್ ಆಗುತ್ತೆ.
ಏಜ್ ಆಗಿರೋರು ಮಾಡೋಕ್ಕಾಗಲ್ಲ. ಕೆಲವೊಬ್ಬರು ಏನೋ ತಿನ್ನಬಾರ್ದು ಅಂತ ಹೇಳ್ತಾರೆ, ಕೆಲವೊಬ್ಬರು ಹಣ್ಣುಗಳು ತಿನ್ಕೊಂಡಿರ್ತಾರೆ, ನೀರು ಕುಡ್ಕೊಂಡಿರ್ತಾರೆ, ಎಳ್ನೀರು ತೊಗೊಳ್ತಿರ್ತಾರೆ. ಡಿಪೆಂಡ್ಸ್ ಅವ್ರವ್ರಿಗೆ ಹೇಗೆ ಹೇಗೆ ಅನಿಸುತ್ತೆ, ಇಷ್ಟು ವರ್ಷ ಹೇಗೆ ಮಾಡ್ಕೊಂಡು ಬಂದಿದ್ದಾರೆ ಅದೇ ರೀತಿಯೇ ಮಾಡ್ತಾರೆ. ಹಾಗೆ.